ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ಮನಸ್ಸಿನಲ್ಲಿ ನಾವು ಶಾಶ್ವತವಾದ ಶಾಂತಿಯನ್ನು ಪಡೆಯೋಕ್ಕೆ ಸಾಧ್ಯವಿದೆಯಾ ಎಂಬ ಪ್ರಶ್ನೆ. ನೋಡಿ, ಮನಸ್ಸು ಮುಖಾಂತರ ನಾವು ಏನು ಜೀವನ ಮಾಡ್ತಾಯಿದ್ದೀವಿ ಅಥವಾ ವ್ಯವಹಾರದಲ್ಲಿ ಅನುಭವಿಸ್ತಾ ಇದ್ದೀವಿ, ಏನು ಸುಖ ದುಃಖಗಳನ್ನ ಅನುಭವ ಪಡೀತಾ ಇದ್ದೀವಿ. ಈ ಸುಖ ದುಃಖಗಳ ಅನುಭವ ನಮಗೆ ಶಾಶ್ವತವಾದ ಸುಖ ಬೇರೆ ಅಥವಾ ಶಾಶ್ವತವಾದ ದುಃಖ ಬೇರೆ ಅಂತ ಏನೂ ಇಲ್ಲ. ಯಾಕೆ ಅಂತ ಕೇಳಿ, ಯಾಕೆಂದರೆ ಎಲ್ಲವೂ ಕ್ಷಣಿಕವಾಗಿ ನಮಗೆ ಸುಖ ದುಃಖ ಮತ್ತು ದುಃಖ ಸುಖ ಹೀಗೆ ಬದಲಾವಣೆ ಆಗ್ತಾನೆ ಇರ್ತದೆ. ಅಲ್ಲಿ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ ಶಾಂತಿಯ ಪ್ರಶ್ನೆ. ಶಾಶ್ವತವಾದ ಶಾಂತಿ ಅಂದರೆ ಅಲ್ಲಿ ಒಂದೇ ಸದಾ ಶಾಂತಿ ಇರಬೇಕು, ಅಲ್ಲಿ ಕೇವಲ ಶಾಂತಿ ಇರಬೇಕು, ಅಲ್ಲಿ ಆ ಶಾಂತಿ ಶಾಶ್ವತವಾಗಿರಬೇಕು, ಸದಾ ಶಾಂತಿ ಅದೇ ತುಂಬಿರಬೇಕು. ಅಂಥ ಸ್ಥಿತಿ ಈ ನಾವು ಈ ಮನಸ್ಸಿನಲ್ಲಿ ಪಡೆಯೋಕ್ಕೆ ಸಾಧ್ಯ ಇದೆಯಾ ಎಂಬ ಪ್ರಶ್ನೆ. ನೋಡಿ, ಮನಸ್ಸಿನಲ್ಲಿ ನಾವು ಏನು ಅನುಭವಿಸ್ತಾ ಇದ್ದೀವೋ ಅದು ಒಂದೇ ಆಗಿಲ್ಲ, ಒಂದೇ ಯಾವುದು ಅನುಭವಿಸ್ತಾ ಇಲ್ಲ. ಅಂದರೆ ಎಲ್ಲವೂ ಒಂದು ರೀತಿ ಒಂದು ದ್ವಂದ್ವದಿಂದ ಕೂಡಿದೆ ಮನಸ್ಸು. ಅಂದರೆ ಸುಖದ ಅನುಭವನೂ ಪಡೀತಾ ಇದ್ದೀವಿ, ದುಃಖದ ಅನುಭವನೂ ಪಡೀತಾ ಇದ್ದೀವಿ, ಲಾಭದ ಅನುಭವನೂ ಪಡೀತಾ ಇದ್ದೀವಿ, ನಷ್ಟದ ಅನುಭವನೂ ಪಡೀತಾ ಇದ್ದೀವಿ, ಅಥವಾ ಹೊಗಳಿಕೆಯ ಬಗ್ಗೆ ಅನುಭವನ ಅನುಭವಿಸ್ತಾ ಇದ್ದೀವಿ, ತೆಗಳಿಕೆನೂ ಅನುಭವಿಸ್ತಾ ಇದ್ದೀವಿ. ಅಂದರೆ ಇಲ್ಲಿ ಎಲ್ಲವೂ ದ್ವೈತದಿಂದ ಕೂಡಿದೆ, ದ್ವಂದ್ವದಿಂದ ಕೂಡಿದೆ. ಹೀಗಿರುವಾಗ ನಾವು ಶಾಶ್ವತವಾದ ಶಾಂತಿಯನ್ನು ಆ ರೀತಿಯಿಂದ ಕೂಡಿರುವ ಮನಸ್ಸಿನಲ್ಲಿ ನಾವು ಪಡೆಯೋಕ್ಕೆ ಸಾಧ್ಯ ಇದೆಯಾ? ಅದು ಯಾಕೆ ಸಾಧ್ಯ ಅಂದರೆ ನಮಗೆ ಖಂಡಿತವಾಗಲೂ ಆ ಜೀವನ ಹೀಗೆ ದ್ವಂದ್ವದಿಂದ ಕೂಡಿರುವ ಮನಸ್ಸಲ್ಲಿ ಒಂದು ರೀತಿ ಹೋರಾಟ ಆಗುತ್ತೆ, ಘರ್ಷಣೆ ಆಗುತ್ತೆ. ಯಾಕೆಂದರೆ ನಾವು ರಾಗ ದ್ವೇಷ ಬೇಕು ಬೇಡಗಳಲ್ಲಿ ಸಿಲುಕಬೇಕಾಗುತ್ತೆ. ಅಂದರೆ ಯಾಕೆ ಕಾರಣ, ನಮಗೆ ಬೇಕು ಅನ್ನೋದು ಸುಖ, ಬೇಡ ಅನ್ನೋದು ದುಃಖ. ಆಗ ಈ ದ್ವಂದ್ವದಿಂದ ನಾವು ಹೊರಗಡೆ ಬರೋದು ಹೇಗೆ? ಅಥವಾ ಈ ಅಹಂಕಾರ ಮಮಕಾರಗಳು, ನಾನು ಮತ್ತು ನನ್ನದು ಅನ್ನೋದು ಸಹಜವಾಗಿ ಉಳ್ಕೊಂಬಿಡುತ್ತೆ. ಇಂಥ ಈಗಿರೋ ಮನಸ್ಸು ಅದು ಶಾಶ್ವತವಾದ ಶಾಂತಿನ ಹೆಂಗೆ ತಂದುಕೊಡೋಕ್ಕೆ ಸಾಧ್ಯ ಅಥವಾ ಪಡ್ಕೊಳಕ್ಕೆ ಸಾಧ್ಯ ಎಂಬ ಪ್ರಶ್ನೆ. ಇಲ್ಲಿ ನಾವು ಅರ್ಥ ಮಾಡ್ಕೊಬೇಕಾದ ವಿಷಯ ಏನಂದರೆ, ಇಲ್ಲಿ ಈ ಮನಸ್ಸಿನಲ್ಲಿ ನಾವು ಶಾಂತಿನ ನಾವು ಪಡಿತೀವಿ ಅನ್ನೋದು ಒಂದು ರೀತಿ ಭ್ರಮೆ ಇದ್ದಂಗೆ. ಅದು ಹೇಗೆ ಅಂದರೆ, ಅಲ್ಲಿ ಮನಸ್ಸು ಅನ್ನೋದೇ ಒಂದು ಕಲ್ಪಿತ. ಆ ಕಲ್ಪಿತವಾದ ಮನಸ್ಸಿನಲ್ಲಿ ಮತ್ತೊಂದು ರೀತಿಯಾದ ಕಲ್ಪನೆಗಳನ್ನ ನಾವು ಜೋಡಿಸ್ತಾ ಇದ್ದರೆ, ಆ ಕಲ್ಪನೆಗಳಲ್ಲಿ ನಾವು ಆ ಅನುಭವನ, ಈ ಅನುಭವ ಒಳ್ಳೆಯದು, ಇದು ಕೆಟ್ಟದು ಅನ್ನೋದು ನಾವು ಮಾಡ್ಕೊಂಡಿದ್ದೀವಲ್ಲ, ಅದು ಭ್ರಮೆ ಅಂತ ಹೇಳ್ತಾ ಇದ್ವಿ. ಅಂದರೆ ಮನಸ್ಸು ಇಂದ ಮುಕ್ತಿ ಅಂದರೆ ಮನಸ್ಸಿನಲ್ಲಿ ನಾವು ಶಾಂತಿ ಪಡೆಯೋಕ್ಕಾಗಲ್ಲ. ಮನಸ್ಸಿನಿಂದ ಮುಕ್ತರಾದಾಗ, ಅಂದರೆ ಅಜ್ಞಾನದಿಂದ ಕೂಡಿರುವ ಮನಸ್ಸಿನಿಂದ ಮುಕ್ತರಾದಾಗ ಆಗ ಮಾತ್ರ ಶಾಶ್ವತವಾದ ಶಾಂತಿಯನ್ನು ಪಡೆಯೋಕ್ಕೆ ಸಾಧ್ಯ. ಅಂದರೆ ಅದು ಯಾವ ರೀತಿ ಇದೆ ಅಜ್ಞಾನ ಆ ಮನಸ್ಸಿನಲ್ಲಿ ಅಂದರೆ, ಈಗ ಸಾಮಾನ್ಯವಾಗಿ ನೋಡಿ, ದ್ವೈತದಲ್ಲಿ ಕೂಡಿದೆ. ಅಂದರೆ ನಾನು ಬೇರೆ, ಈ ಜಗತ್ತು ಬೇರೆ, ಅಂದರೆ ಭಗವಂತ ಬೇರೆ. ಈ ದ್ವೈತ ಅನ್ನೋದಿದೆಯಲ್ಲ, ಈ ದ್ವೈತ ಇವೇ ದ್ವಂದ್ವಕ್ಕೆ ಕಾರಣ ಆಗ್ತದೆ. ಆ ದ್ವಂದ್ವವೇ ಸುಖ ದುಃಖದ ಅನುಭವಗಳಿಗೆ ಕಾರಣ ಆಗುತ್ತೆ. ಇದನ್ನೇ ಸಂಸಾರ ಅಂತ ಹೇಳ್ತೀವಿ. ಆದ್ದರಿಂದ ನಾವು ಈ ಅಜ್ಞಾನ ಎಂಬ ಈ ಮನಸ್ಸಿಂದ ನಾವು ಮುಕ್ತಿಗೆ ಅಥವಾ ಬಿಡುಗಡೆಗೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ. ಇದನ್ನು ನಾವು ಒಂದು ರೀತಿ ಉದಾಹರಣೆ ರೂಪದಲ್ಲಿ ಹೇಳಬೇಕಂದ್ರೆ, ಸಮುದ್ರದ ಮೇಲ್ಮೈ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಆ ನೀರಿನ ಒಳಗೆ ಪ್ರತಿಬಿಂಬ, ಸೂರ್ಯನ ಮತ್ತೊಂದು ಸೂರ್ಯನ ಪ್ರತಿಬಿಂಬ ನೀರಿನ ಒಳಗೆ ಗೋಚರಗೊಳ್ಳುತ್ತೆ. ಅಂದರೆ ಆ ಸ್ಪೇಸ್, ಆಕಾಶ, ಅವಕಾಶದಲ್ಲಿರೋ ಸೂರ್ಯನ ಪ್ರತಿಬಿಂಬವೇ ಆ ಸಮುದ್ರದ ನೀರಿನ ಮುಖಾಂತರ ಸೂರ್ಯ ನೀರಿನ ಒಳಗೆ ಇನ್ನೊಂದು ಸೂರ್ಯ ಇದ್ದಾನೆ ಎಂಬ ರೀತಿ ಗುರುತಿಸ್ತದಲ್ಲ. ಅಂದರೆ ಯಾವುದು ಗುರುತಿಸ್ತದೋ ಆ ಸಮುದ್ರದ ನೀರಿನ ಮೇಲ್ಮೈ ಅಂದರೆ ಸರ್ಫೇಸು, ಅದು ಒಂದು ರೀತಿ ಮನಸ್ಸು ಅಂತ ತಿಳ್ಕೊಳ್ಳೋಣ. ಅದೇ ಅದನ್ನು ಮನಸ್ಸು ಅಥವಾ ಅದೊಂದು ಕನ್ನಡಿ ಅಥವಾ ಪ್ರತಿಬಿಂಬನ ಪ್ರತಿಫಲವನ್ನು ಕಾರಣಕರ್ತ ಆ ಸರ್ಫೇಸ್. ಅದೇ ರೀತಿ ಮನಸ್ಸು, ಆ ಮನಸ್ಸು ಆ ನೀರಿನೊಳಗಿರೋ ಸೂರ್ಯ ಬೇರೆ ಅಥವಾ ನೀರಿನ ಮೇಲ್ಮೈ ಅವಕಾಶದಲ್ಲಿರೋ ಸೂರ್ಯ ಬೇರೆ. ಈ ಎರಡು ಸೂರ್ಯ ಅವು ಸಂಬಂಧ ಇಲ್ಲ, ಬೇರೆ ಬೇರೆ ಅಂತ ಮನಸ್ಸು ಏನಿದೆ ನೀರಿನ ಮೇಲ್ಮೈ, ಆ ನೀರು ಅದು ಹೇಳ್ತದೆ. ಅಂದರೆ ಇದು ಒಂದು ರೀತಿ ಅದು ಹೇಳ್ತದಲ್ಲ, ಅದು ಕಲ್ಪನೆ, ಅದು ಭ್ರಮೆ. ಯಾಕೆಂದರೆ ಅಲ್ಲಿ ಒಂದೇ ಸೂರ್ಯ, ಆಕಾಶದಲ್ಲಿ ಸೂರ್ಯ ಆ ನೀರಿನಲ್ಲಿನ ಪ್ರತಿಬಿಂಬವಾಗಿ ಕಾಣ್ತಾಯಿದೆ, ಅದೇ ಕಾಣ್ತಾಯಿದೆ, ಅಲ್ಲಿ ಬೇರೆ ಏನು ಕಾಣ್ತಾ ಇಲ್ಲ. ಅಂದರೆ ಇಲ್ಲಿ ನಾವು ಬೇರೆ ಅಂತ ಆ ಸಮುದ್ರದ ನೀರಿನ ಮೇಲ್ಮೈ ಮನಸ್ಸು ಅಂತ ನಾವು ಏನು ಹೇಳಿದ್ವೋ ಅದು ತಪ್ಪಾಗಿ ಗುರುತಿಸ್ಕೊಂತು. ಆಕಾಶದಲ್ಲಿರೋ ಸೂರ್ಯ ಬೇರೆ ಅಥವಾ ನನ್ನ ನೀರಿನೊಳಗಿರೋ ಸೂರ್ಯ ಬೇರೆ. ಆ ತಪ್ಪು ತಿಳುವಳಿಕೆಯಿಂದ ಈ ಎಲ್ಲದಕ್ಕೂ ಮೂಲ ಕಾರಣ ಅದೇ ತಪ್ಪು ತಿಳುವಳಿಕೆ. ಅದೇ ರೀತಿಯಾಗಿ ನಮ್ಮ ಮನಸ್ಸಿನಲ್ಲೂ ಸಹ ಈ ಜೀವ, ಜಗತ್ತು ಅಥವಾ ಭಗವಂತ ಅಥವಾ ಈಶ್ವರ ಈ ಎಲ್ಲವನ್ನು ನಾವು ಬೇರೆ ಬೇರೆಯಾಗಿ ನೋಡ್ತಾ ಇದ್ದೀವಿ. ಆ ಬೇರೆ ಬೇರೆ ಅನ್ನೋದು ಆ ದ್ವೈತ, ಆ ದ್ವೈತವೇ ನಮಗೆ ಆ ಎಲ್ಲವೂ ಸುಖ ದುಃಖಕ್ಕೆ ಕಾರಣ. ಶಾಶ್ವತವಾದ ಶಾಂತಿ ಎಲ್ಲಿ ಪಡೆಯೋಕ್ಕೆ ಸಾಧ್ಯ? ದ್ವೈತ ಇದ್ದರೆ. ಏನಿದ್ರೂ ಶಾಶ್ವತವಾದ ಶಾಂತಿ ಎಂಬುದು ಏಕತ್ವ ಅದ್ವೈತದಲ್ಲಿ ಮಾತ್ರ ಸಾಧ್ಯ. ಅದು ಅದ್ವೈತ ಅನುಭವ. ಅದು ಹೇಗೆ ನೋಡಿಯಪ್ಪ, ಎಲ್ಲವೂ ಆ ಪರಬ್ರಹ್ಮನೇ, ಆ ಭಗವಂತನೇ ಚೈತನ್ಯವೇ, ಅದೇ ಜಗತ್ತಾಗಿ ಕಂಡುಬರ್ತೈತೆ. ಅಲ್ಲಿ ಬೇರೆ ಅಂತ ಹೇಳೋಕ್ಕೆ ನೀವು ಹೊರಟಿದ್ರಂದರೆ ಅಲ್ಲಿ ಕಲ್ಪಿತಗೊಂಡಿರುವ ಮನಸ್ಸು, ಅಜ್ಞಾನದಿಂದ ಕೂಡಿರುವ ಮನಸ್ಸು ಹೇಳ್ತೈತೆ ಹೊರತು ಅಲ್ಲಿ ನಿಜವಾದ ಸತ್ಯ
ಎಲ್ಲವೂ ಪರಬ್ರಹ್ಮನೇ, ಎಲ್ಲವೂ ಚೈತನ್ಯವೇ, ಎಲ್ಲವೂ ಭಗವತ್ ಸ್ವರೂಪವೇ. ಅಲ್ಲಿ ಯಾವುದೇ ಒಂದು ದ್ವೈತಕ್ಕೆ ಅವಕಾಶವೇ ಇಲ್ಲ. ಅಂದರೆ ನಾನು ಬೇರೆ, ಜಗತ್ತು ಬೇರೆ, ಈಶ್ವರ ಬೇರೆ, ಈ ಬೇರೆ ಬೇರೆ ಅನ್ನೋ ದ್ವೈತ. ಈ ದ್ವೈತದಲ್ಲಿ ಏನಿದೆ? ಅಶಾಂತಿ. ಶಾಶ್ವತವಾದ ಶಾಂತಿ ಎಂಬುದು ಇಲ್ಲವೇ ಇಲ್ಲ. ಶಾಶ್ವತ ಶಾಂತಿ ಎಂಬುದು ಅದ್ವೈತಕ್ಕೆ ಸಂಬಂಧಪಟ್ಟಿದ್ದು, ಅದ್ವೈತ ಅನುಭವದಲ್ಲಿ ಮಾತ್ರ ಸಾಧ್ಯ. ಅದು ಏಕತ್ವ. ಅಲ್ಲಿ ಎಲ್ಲವೂ ಒಂದೇ. ಜೀವ, ಈಶ್ವರ ಮತ್ತು ಜಗತ್ತು ಎಂಬುದು ಅಲ್ಲಿ ಬೇರೆ ಇಲ್ಲ. ಆ ಸತ್ಯ ಅಲ್ಲಿ ಒಂದೇ ಎಂಬ ಸತ್ಯ ಅನುಭವ ಆದಾಗ ಅಲ್ಲಿ ಏನಾಗುತ್ತೆ? ಮನಸ್ಸಿರುತ್ತಾ? ಖಂಡಿತವಾಗಲೂ ಮನಸ್ಸು ಎಂಬುದು ಇರಲ್ಲ. ಅದು ಯಾವುದು, ಹೇಗೆ, ಏನು ಬೇರೆ ಬೇರೆ ಅಂತ ಹೇಳ್ತಿತ್ತಲ್ಲ, ಅದು ಅಜ್ಞಾನದಿಂದ ಕೂಡಿರೋ ಮನಸ್ಸು, ಮನಸ್ಸೇ ಇಲ್ದಂಗೆ ಆಗ್ಬಿಡುತ್ತೆ. ಅಂದರೆ ಮನಸ್ಸೇ ಇಲ್ಲ. ಯಾವ ರೀತಿ? ಮನಸ್ಸಿಂದನೇ ಮುಕ್ತಿ, ಮನಸ್ಸಿಂದ ಮುಕ್ತಿ, ಅದೇ ಶಾಂತಿ. ಮನಸ್ಸಿನಲ್ಲಿ ಶಾಂತಿ ಅಲ್ಲ, ಮನಸ್ಸಿನಿಂದ ಶಾಂತಿ. ಮನಸ್ಸು ಇಲ್ದಿದ್ದಾಗ ಶಾಂತಿ. ಅದು ಯಾವ ಮನಸ್ಸು? ಅಜ್ಞಾನದಿಂದ ಕೂಡಿರೋ ಮನಸ್ಸು.
ಅಂದರೆ ಅಲ್ಲಿ ಮನಸ್ಸು ಬೇರೆ, ಆತ್ಮ ಬೇರೆ, ಚೈತನ್ಯ ಇಲ್ಲ. ಎಲ್ಲವೂ ಅದ್ವಿತೀಯ ಚೈತನ್ಯ, ಎಲ್ಲವೂ ಆತ್ಮಮಯ ಆಗ್ಬಿಡುತ್ತೆ. ಆ ಜ್ಞಾನದಲ್ಲಿ ಶಾಶ್ವತವಾದ ಶಾಂತಿನ ಪಡೆಯೋಕ್ಕೆ ಸಾಧ್ಯ. ಅಂದರೆ ಅದುವೇ ಅದ್ವೈತ ಅನುಭವ. ಅಂದರೆ ಇದು ಹೇಗೆ ಅಂದರೆ ನೋಡಿ,
ಗಾಢ ನಿದ್ರೆಯಲ್ಲಿ ಮನಸ್ಸಿಲ್ಲ, ಅಲ್ಲಿ ಶಾಂತಿ ಇದೆ. ಅಂದರೆ ಮನಸ್ಸು ಇಲ್ಲದೇ ಇದ್ದಾಗ ಮಾತ್ರ ಶಾಂತಿ ಅಂತ ಗೊತ್ತಾಯಿತು. ಆದರೆ ಗಾಢ ನಿದ್ರೆಯಲ್ಲಿ ಶಾಶ್ವತವಾದ ಶಾಂತಿ ಪಡೀತೀವ? ಗಾಢ ನಿದ್ರೆ ಇಂದ ಎಚ್ಚರ ಆದಮೇಲೆ ಮತ್ತೆ ಮನಸ್ಸು ಬರುತ್ತೆ. ಅಂದರೆ ಗಾಢ ನಿದ್ರೆ ಇಲ್ಲ ಅನ್ನೋದು ಕ್ಷಣಿಕ. ಆದರೆ ನಿಜವಾದ ಶಾಶ್ವತವಾದ ಶಾಂತಿ ಅಂದರೆ ನಿಜವಾದ ಸತ್ಯ, ನಿಜವಾದ ಅರಿವು ಜ್ಞಾನದಿಂದ ಮಾತ್ರ ಸಾಧ್ಯ. ಅದನ್ನೇ ಮನಸ್ಸು ಇಲ್ಲದೆ ಇರುವ ಸ್ಥಿತಿ ಯಾವುದು ಅಂದರೆ ಅಜ್ಞಾನದ ಮನಸ್ಸಿಲ್ಲ, ಅಂದರೆ ಮನೋನಾಶ. ಅದನ್ನು ನಾವೇನು ಹೇಳ್ತೀವಿ ಅಂದರೆ ಸಹಜ ಸಮಾಧಿ ಅಥವಾ ಜೀವನ್ಮುಕ್ತಿ. ಅದು ಆ ಸ್ಥಿತಿಯಲ್ಲಿ ಶಾಶ್ವತವಾದ ಶಾಂತಿ ಪಡೀತಿದ್ದಾನೆ ಅಂತ ಹೇಳ್ತೀವಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.